ರೈತ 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 ಅನ್ನ ಕೊಡುವ ದಾತ.
ಈ ಸರ್ಕಾರದ ಜಮೀನು ಸಾವಿರಾರು ಎಕರೆ ಬಿದ್ದದೆ, ಈಗ ಈ ಗಿಡ ಬಿದ್ದದೆ, ಮಾಡ್ಲೇಡಿ ಅಲ್ಲಿ ರೈತರನ್ನ ಕಿತ್ಕೊಬೇಕಾ? ಜೀವನ ಮಾಡೋರ್ ಬಾಯಲ್ಲಿ ಮಣ್ಣಾಕಕ್ ಮಾಡ್ತಾರವರು. ಗೋಮಾಳ ಜಮೀನು ಒಂದು ಕುಂಟೆ ಬಿಡ್ಸ್ಕೊಳಕ್ಕಾಗಲ್ಲ ಅವ್ರ ಕೈಲಿ.
ಇಲ್ಲಿ ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡಲ್ಲ. ಇವತ್ತು ನಮ್ಮ ಸಂಸಾರಗಳನ್ನೆಲ್ಲ ಕರ್ಕೊಂಡು ಯಾವ ಊರಿಗೆ ಇಟ್ಟಾಡಕ್ ಮಾಡವ್ರು ಇವರು. ಅವ್ರು ಕೊಡೋ ದುಡ್ಡು ನಮಗೆ ಬೇಕಾಗಿಲ್ಲ. ನಮ್ಮ ಆಸ್ತಿ ನಮ್ಮ ಹತ್ರ ಇರಲಿ, ಅವ್ರ ದುಡ್ಡು ಅವ್ರ ಹತ್ರಲೇ ಮಡಿಕೊಂಡಿರಲಿ.
ಸಾವಿರಾರು ಕುಟುಂಬಗಳು ಬೀದಿ ಪಾಲಾಗಬೇಕಾಗುತ್ತೆ.
ಜಮೀನ್ ಮಾತ್ರವಾಗಿ ಅವ್ರು ಎಷ್ಟೇ ಕುಮ್ಮತ್ತದ್ರು ಬಿಡಲ್ಲ.
ಇಲ್ಲ, ರೈತರಿಗೆ ಬಂದವ್ರೆ ಜಮೀನು ಕೊಡಿಸ್ಬಿಡ್ಲಿ ಹಂಗಿದ್ಮೇಲೆ ಯಾವ ನಾವು ಎಷ್ಟೆಷ್ಟು ಕೊಡ್ತಾರೆ ನಮ್ಮದು ಹೋತದಲ್ಲ, ಅಷ್ಟಷ್ಟೇ ಕೊಡಿಸ್ಲಿ ಸಾಕು, ಇನ್ನೊಂದು ಕುಂಟೆ ಹೆಚ್ಚ ಬೇಡ.
ರೈತ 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 ಅನ್ನ ಕೊಡುವ ದಾತ.
ಇದು ಮಾಡಲೇಬೇಕಾದ್ರೆ ನಾವು ಮಾಡಲೇಬೇಡಿ ಅಂತಲೇ ಕಡ್ಡಾಯವಾಗಿ ಪ್ರತಿಭಟನೆ ಮಾಡ್ತಾರೆ, ರೋಡ್ ತಡೆ ಹಿಡಿತಾರೆ, ಡಿ ಸಿ ಪರ್ಮಿಷನ್ ತಂದೆ ಮಾಡ್ತೀವಿ, ರೋಡ್ ರೋಡ್ನೇ ಅಡ್ಡಾಕ್ತೀವಿ. ಈ ಸರ್ಕಾರದ ಜಮೀನು ಸಾವಿರಾರು ಎಕರೆ ಬಿದ್ದದೆ, ಈಗ ಈ ಗಿಡ ಬಿದ್ದದೆ, ಮಾಡಲೇಡಿ ಅಲ್ಲಿ ಸಾವಿರಾರು ಎಕರೆ ಬಿದ್ದದೆ ಪಕ್ಕದಾಗೆ ಬಂಟ್ರಕಪ್ಪೆ ಗಿಡ ಅಂತ ಅಲ್ಲಿ ಮಾಡಿಬಿಡ್ಲಿ. ಸಾವಿರಾರು ಎಕರೆ ಬಿದ್ದದೆ ಮಾಡಲಿ, ರೈತರನ್ನೇ ಕಿತ್ಕೊಬೇಕಾ? ಎಲ್ಲಿ ಜೀವನ ಮಾಡ್ತಾವ್ರಲ್ಲ ಅಲ್ಲಿ, ಜೀವನ ಮಾಡೋರು ಬಾಯಲ್ಲಿ ಮಣ್ಣಾಕಕ್ಕೆ ಮಾಡ್ತಾವ್ರವರು, ಮಣ್ಣಾಕಕ್ಕೆ ಮಾಡ್ತಾವ್ರೆ ಅವ್ರು. ಏನೇ ಮಾಡಲಿ ನಮ್ದು ವಿರೋಧನೆ.
ಅಲ್ಲ, ಏರ್ಪೋರ್ಟಿಗೆ ಚೆನ್ನಾಗಿದೆ ಭೂಮಿ ಅಂತ ಇದೆ.
ಏರ್ಪೋರ್ಟ್ ಚೆನ್ನಾಗಿ ಅದನ್ನು ಚೆನ್ನಾಗಿ ಮಾಡ್ಕೊಂಡ್ಲೇಳಿ, ಅದೆಲ್ಲ ಗುಟ್ಟೆ ಪಟ್ಟೆ ವಾಡ್ದು ನ್ಯಾರ ಮಾಡಿಬಿಟ್ಟು ಮಾಡ್ಕೊಂಡ್ಲಿ. ಅದನ್ನೇ ನಾವೇನು ಅಡ್ಡಿ ಮಾಡ್ತೀವಾ? ಆ ಗೋಮಾಳ ಜಮೀನು ಒಂದು ಕುಂಟೆ ಪಡ್ಸ್ಕೊಳಕ್ಕಾಗಲ್ಲ ಅವ್ರ ಕೈಲಿ. ಇಲ್ಲ, ರೈತರಿಗೆ ಬಂದವ್ರೆ ಬಂದು ಅದು ನಮ್ಗೆ ವಿರೋಧನೆ, ಯಾವುದೇ ಕಾರಣಕ್ಕೂ ಬಿಡಲ್ಲ. ಈ ಪ್ರತಿಭಟನೆ ಮಾಡೋದೇ ರೋಡ್ ಅಡ್ಡಾಕ್ತೀವಿ. ಇನ್ನೂ ನಾಳೆ ನಾಡ್ದು ಪರ್ಮಿಷನ್ ತರಬೇಕು, ಪರ್ಮಿಷನ್ ತರಗೆ ಗಣ್ಯವಾದ ವ್ಯಕ್ತಿಗಳು ಹೋಗ್ತಾರೆ, ತರ್ತಾರೆ. ಆಮೇಲೆ ರೋಡು ದಿನ ಅಡ್ಡಾಕ್ತಾರೆ, ಆಮೇಲೆ ಏನಾಗಬೇಕು ಆಗ್ತದೆ ಬಿಡಿ.
ಇಲ್ಲ, ಒಳ್ಳೆ ಪರಿಹಾರ ಕೊಡ್ತೀವಿ, ಅವ್ರು ತಗೊಳ್ಬೋದು ಅಂತ.
ಪರಿಹಾರ ಕಟ್ಕೊಂಡು ಜಮೀನು ಕೊಡಿಸ್ಬಿಡ್ಲಿ ಹಂಗಿದ್ಮೇಲೆ ಯಾವ ನಾವು ಎಷ್ಟೆಷ್ಟು ಕೊಡಿಸ್ತಾರೆ ನಮ್ಮದು ಹೋಗ್ತದಲ್ಲ, ಅಷ್ಟಷ್ಟೇ ಕೊಡಿಸ್ಲಿ ಸಾಕು, ಇನ್ನೊಂದು ಕುಂಟೆ ಹೆಚ್ಚ ಬೇಡ. ನಾವು ಕೊಟ್ಬಿಟ್ಟು ಮಾಡ್ಕೊಳ್ಳಿ, ಜಮೀನು ಕೊಡಲಿ.
ಬದ್ಲಿ ಭೂಮಿ
ನನ್ನ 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 ಒಬ್ಬಂದ ಇಡೀ ಎಷ್ಟು ಯುವ ಇರ್ತದೋ ಅಷ್ಟು ಜನಕ್ಕೂ ಕೊಡೋಕ್ಕಾಗ್ತದೆ ಅವ್ರ ಕೈಲಿ.
ಕೊಡ್ತೀನಿ.
ಅವರು ಸಾವಿರಾರು ಎಕರೆ ಬಿದ್ದವೆ, ಒಬ್ಬ ಮಿನಿಸ್ಟ್ರ್ ನಾವು ಕೋಟ್ಯಾಂತರ ರೂಪಾಯಿ ಲೂಟಿ ಹೊಡೆದು ಮಾಡ್ಕವ್ರೆ, ಅವ್ರದ್ದೇ ಅವ್ರದ್ದೇ ಮಾಡಿಬಿಡ್ಲೇಡಿ. ಅಲ್ಲಿ ಬೆಂಗಳೂರಿನಾಗೆ ಒಂದೊಂದು ಬಿಲ್ಡಿಂಗ್ ಹೊಡೆಯೋಕ್ಕೆ ಮುದುಕಾಡ್ತಾರೆ, ಇಲ್ಲಿ ಬಂದು ಲೂಟಿ ಮಾಡೋಕ್ಕಾಗ್ತದೆ ಅವ್ರ ಕೈಲಿ. ಎಲ್ಲ ರುಚಿಗೆ ತರ್ತಾರೆ, ದೊಣ್ಣೆ ದಡಿತಾ ಅಂತಾರೆ ಅಷ್ಟೇ. ಇನ್ನು ರೈತರು ಹೆಂಗಸ್ರುಗಳು ಪರ್ಕೆದ ಅಂತಾರೆ ನಿಂತ್ಕೊಂಡು.
ಈ ಏರ್ಪಟ್ಟು ಅವ್ರು ಆಗಬೇಕು ಅಂತ ತರತುರಿ ಮಾಡ್ಕೊಂಡ್ ಮುಂದವ್ರೆ. ಇಲ್ಲಿ ಯಾವುದೇ ಕಾರಣಕ್ಕೂ ನಾವು ಬಿಟ್ಕೊಡಲ್ಲ.
ಇದು ಎತ್ತರ ಮೂತ್ರ ಕಾಲದಿಂದಲೂ ನಾವು ಇವಲ್ಲಿ ನಮ್ಮ ತಾತಿರೆಲ್ಲ ಇದ್ದು, ಇವಾಗ ನಾವು ವಯಸ್ಸಾದ ಜನ್ಮಗಳೆಲ್ಲ ಎಲ್ಲೋಗ್ಬೇಕು? ಇವತ್ತು ನಮ್ಮ ಸಂಸಾರಗಳನ್ನೆಲ್ಲ ಕರ್ಕೊಂಡು ಯಾವ ಊರಿಗೆ ಇಟ್ಟಾಡಕ್ಕೆ ಮಾಡವ್ರು ಇವರು. ಆ ದೆಸೆಯಿಂದ ಯಾವುದೇ ಕಾರಣಕ್ಕೂ ನಾವು ಇದಕ್ಕೆ ವಿರೋಧ ವಿರೋಧ ಮಾಡಿ ಇವನ್ನ ಜನ ಕೂಡ ಹಾಕಿ ವಿರೋಧ ಮಾಡ್ತೀವಿ. ಅವ್ರು ಕೊಡ ಅವ್ರು ಕೊಡೋ ದುಡ್ಡು ನಮಗೆ ಬೇಕಾಗಿಲ್ಲ.
ಅದು ಸಾಕಷ್ಟು ಹಣ ಕೊಡ್ತಾರಲ್ಲ. ಹ್ಮ್
ನಮ್ಮ ಆಸ್ತಿ ನಮ್ಮ ಹತ್ರ ಇರಲಿ, ಅವ್ರ ದುಡ್ಡು ಅವ್ರ ಹತ್ರಲೇ ಮಡಿಕೊಂಡಿರಲಿ.
ಹ್ಮ್ ಯಾಕೆ ಅದು?
ಅವರವೇ ಸಾವಿರಾರು ಎಕರೆ ಅವ್ರನ್ನ ಕೊಟ್ಕೊಳ್ಳಿ
ಹಾಂ, ಬಿದ್ದದಲ್ಲ ಸಾವಿರಾರು ಎಕರೆ ಹೋಗಿ ಮಾಡಲಿ ಬಿಡಿ.
ಹ್ಮ್
ಮಿನಿಸ್ಟ್ರುಗಳವು.
ಮಿನಿ ಮಿನಿಸ್ಟ್ರುಗಳದ್ದು ಬೇಡ, ಗೋಮಾಳ ಬಿದ್ದದಲ್ಲ ಮಾಡಲಿ ಬಿಡಿ.
ಹ್ಮ್
ಹಾಂ, ಹೊಡಿಬೇಕು, ಬೆಟ್ಟ ಹೊಡಿಬೇಕು ಅಂತ ಅಂದ್ಬಿಟ್ಟು ಯಾವುದನ್ನ ರೈತರು ಸಂಭೂಮಿ ಬಂದ್ಬಿಟ್ರೆ ಅದು ಸರಿನಾ?
ಹ್ಮ್
ಇಲ್ವಾ? ಸಾವಂದುರ್ಗ ಇಲ್ವಾ? ಯಾವ್ಯಾವ ಬೆಟ್ಟ ಇಲ್ವಾ? ಸ ಎಷ್ಟೆಷ್ಟು ಎಕರೆ ಇವೆ ಅಲ್ಲಿ ಬಿದ್ದವೆ, ಸಾವಿರಾರು ಎಕರೆ ಬಿದ್ದವೆ. ಹೊಡಿಬೇಕಲ್ಲಿ, ಹೊಡೆದು ಮಾಡಲೇಳು, ಬೇಡ ಅಂದ್ರು ಯಾರು? ಅನ್ನ ತಿನ್ನೋ ರೈತರುಗಳು ಈಗ ಕಿತ್ಕೊಂಬಿಟ್ರೆ ಇವತ್ತು ನಾವು ಎಲ್ಲಿಗೆ ಹೋಗ್ಬೇಕು? ಆ ದೆಸೆಯಿಂದ ನಾವು ವಿರೋಧ.
ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಯಾಕೆ ವಿರೋಧ ಮಾಡ್ತೀರಾ ನೀವು ಎಲ್ಲ?
ಅಭಿವೃದ್ಧಿ ಇಲ್ಲೇನು ಆಗಲ್ಲ ನಮಗೆ.
ಹ್ಮ್
ಹ್ಞೂ, ನಮ್ದು ಸಾಕು, ನಾವು ಆಗಿರೋ ಅಭಿವೃದ್ಧಿನೇ ಸಾಕು. ಏನೋ ಮೂರು ರಾಯಿ ಕಾಳು ಬೆಳ್ಕೊಂಡು ಅಚ್ಚುಕಟ್ಟಾಗಿ ಸಂಸಾರ ಮಾಡ್ಕೊಂಡು ಮನೆ ಒಳಗೆ ಅವರವರು ಅಷ್ಟೇ ಸಾಕು.
ಹ್ಮ್
ಇನ್ನು ಉಳಿದದ್ದು ನಮ್ಗೇನು ಬೇಕು?
ಇಲ್ಲ, ಹೆಚ್ಚಿನ ರೀತಿಯಲ್ಲಿ ಪರಿಹಾರ ಕೊಡ್ತಾರೆ.
ಹೆಚ್ಚು ಬೇಡ ಬೇಡ ಬೇಡ, ಹೆಚ್ಚಿನ ರೀತಿ ಪರಿಹಾರನೂ ಬೇಡ.
ಹ್ಮ್
ನಮ್ಮ ಆಸ್ತಿ ನಮ್ಮ ಹತ್ರ ಇರಲಿ.
ನಿಮ್ಮ ಮಕ್ಕಳು ಮರಿಗೆಲ್ಲ ಕೆಲಸ ಕೊಡ್ತಾರಂತೆ.
ಬೇಡ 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 ಬೇಡ, ನಮ್ಮ ಮಕ್ಕಳ ಮರಿಗಳಿಗೆ ಕೆಲಸ ಕೊಡೋದು ಬೇಡ. ಫ್ಯಾಕ್ಟ್ರಿ ಒಳಗೆ ಖುಷ್ಕಿ ಭೂಮಿಗೆ ಇದು ಮಣ್ಣು ಸರಿಯಾಗದ ಅಥವಾ ಇಲ್ವಾ ಅನ್ನೋದು ಪರೀಕ್ಷೆ ಮಾಡಿಬಿಡ್ಲಿ.
ಹ್ಮ್ ಹ್ಮ್
ಯೋಗ್ಯವಾಗೈತೆ, ಅಲ್ಲೇ ಪರೀಕ್ಷೆ ಆಗೈತೆ ಇದು.
ಅದು
ಹ್ಞೂ, ಎಲ್ಲ ಪೂರ ರೈತರೇ, ಯಾರೂ ಇವರಿಲ್ಲ.
ಕಡೆ ಬಂದಿದ್ದಾರೆ.
ಹಾಂ, ಖುಷಿ ನಂಬ್ಕೊಂಡೆ ಬೆ ಬೆ ಇರೋದು.
ಹ್ಮ್
ಏನೋ ಇಟ್ಟು ಬೋರೋ ಗೀರೋ ಹಾಕ್ಯಂಡವ್ರೆ ಕೆಲವು ಜನ, ಕೆಲವು ಜನ ಹಾಕಿಲ್ಲ ಬಡವರು. ಯಾರೋ ಒಂದು ಸ್ವಲ್ಪ ನಡೆಯೋನು ಒಂದು ಬೋರೋ ಗೀರೋ ಹಾಕ್ಯಂಡ್ರೆ ಒಟ್ಟು ಕಾಲ ಕಳ್ಕೊಂಡು ಹೋಗ್ತಾವ್ರೆ.
ಈಸಿ ಇದೆ ಅಂತ ಹೇಳೋದು.
ಸರ್ಕಾರಿ ಭೂಮಿ ಇದ್ದರೆ ಬಡವ್ರಿಗೆ ಕೊಡ್ಲೇಳಿ, ತೀರಾ ಇಲ್ದವ್ರವ್ರಲ್ಲ ಅವ್ರಿಗೆ ಕೊಟ್ಬಿಟ್ಟು ಹೋಗ್ಲಿ. ತೀರಾ ಅನನ್ಗತಿಲ್ವಲ್ಲ ಅವ್ರಿಗೆ, ಅವ್ರಿಗೆ ಕೊಡಲಿ ಬಿಡಿ.
ಹ್ಮ್ ಹ್ಮ್
ಅಲ್ಲಿರೋದೆಲ್ಲ ಎಷ್ಟು, ಒಂದು ಐನೂರು ಆರುನೂರು ಎಕರೆ ಇರ್ಬೋದು. ಇಲ್ಲ ಅದು ಇಲ್ಲ, ಒಂದು ಮುನ್ನೂರು ಎಕರೆ ಬರ್ತದೆ ಇದು.
ಹ್ಮ್
ಹಾಂ, ಬೇರೆ ಕಡೆ ಮಾಡ್ಕೊಳ್ತಾರೋ ಇನ್ನೊಂದು ಮಾಡ್ಕೊತಾರೋ ಅದು ನಮಗೊಂದಿದ್ದಲ್ಲ.
ಹ್ಮ್
ಈಗ ಹೋಗಿ ಏನು ಕಾಡು ಮಸ್ತ ಬಿದ್ದದೆ, ಮಾಡಲಿ ಬಿಡಿ.
ಹ್ಮ್.
ಹಾಂ, ಗೌರ್ಮೆಂಟ್ ಜಾಗ ಬಿದ್ದದಲ್ಲ, ಸಾವಿರಾರು ಎಕರೆ ಬಿದ್ದದೆ, ರೆಡಿಯಾಗಿರೋ ಕಡೆ ಮಾಡಲಿ. ನಾವು ಇದನ್ನೇ ನೆಚ್ಕೊಂಡಿರೋರು, ನಾವು ಇದನ್ನ ನೆಚ್ಕೊಂಡು ಕಾಲ ಕಳೆಯೋರಿಗೆ ಅದು ಯಾವತ್ತಿಗೂ ಸಾಧ್ಯವಾಗಲ್ಲ. ನಾವಂತೂ ವಿರೋಧನೇ. ನಾವು ಇವತ್ತು ನಾಳೆನೇ ಅದನ್ನ ಏರ್ಪಾಟು ಮಾಡಿದ್ದೀವಿ, ನಾಳೆನೇ ವಿರೋಧಕ್ಕೆ ನಿಂತ್ಕೊತೀವಿ.